ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೈವರಾದ ಪ್ರಾತಸ್ಮರಣೀಯ ನಡೆದಾಡೋ ದೇವರಾದ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನ ಮಹಾಭಾರತದಿಂದ ಹದಿನಾಲ್ಕು ಜೀವನದ ಪಾಠಗಳನ್ನು ನೋಡೋಣ. ನಾವು ನಮ್ಮ ಜೀವನದಲ್ಲಿ ಸರಿಯಾದ ವ್ಯಕ್ತಿಯ ಪರ, ಸತ್ಯದ ಪರ, ನ್ಯಾಯದ ಪರ ಮಾತ್ರ ನಿಂತರೆ ನಾವು ಸೇಫ್ ಆಗಿರುತ್ತೇವೆ. ಇಲ್ಲವೆಂದರೆ ಸರ್ವನಾಶ ಆಗೋದು ಖಂಡಿತ. ಎರಡನೇ ಜೀವನ ಪಾಠವೆಂದರೆ ಅರ್ಧ ನಾಲೆಜ್ is most dangerous ಆಗಿರುತ್ತದೆ. ಯಾವುದೇ ಕೆಲಸಕ್ಕೆ ಕೈ ಹಾಕುವ ಮುಂಚೆ ನಾವು ಅದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳಬೇಕು. ಅರ್ಧಂಬರ್ಧ ನಾಲೆಜ್ ತಿಳಿದುಕೊಂಡು ತಿಳಿಯದೆ ಕೈ ಕೆಲಸಕ್ಕೆ ಆ ಕೈ ಹಾಕಿ ಅಭಿಮನ್ಯುವಿನಂತೆ ನಮ್ಮ ತಲೆ ಹೋಗುತ್ತದೆ ಎಂಬ ಎಚ್ಚರಿಕೆ ನಮಗಿರಬೇಕು. ಲೈಫ್ ಲೆಸನ್ ಮೂರು, ದುರಹಂಕಾರ, ದುಷ್ಟತನ ಹಾಗೂ ದುಷ್ಕರ್ಮಗಳು ನಮ್ಮನ್ನು ಸರ್ವನಾಶ ಮಾಡುತ್ತವೆ ಎಂಬ ವಿಚಾರ ನಮಗೆ ನೆನಪಿರಬೇಕು. ನಾಲ್ಕನೇದು, ಎಲ್ಲ ತರಹದ ಜೂಜು ಹಾಗೂ ದುರಾಸೆ ಎಂಬ ನಿಮ್ಮನ್ನು ದುಸ್ಥಿತಿಗೆ ತಳ್ಳುತ್ತವೆ ಎಂಬುದು ಕೂಡ ನಮ್ಮ ಗಮನಕ್ಕೆ ಬರಬೇಕು. ಐದನೇದು, ಎಷ್ಟೇ ಕಷ್ಟವಾದರೂ ನಾವು ಹಿಡಿದ ಕೆಲಸವನ್ನು ಬಿಡಬಾರದು. ನೆವರ್ ಗಿವ್ ಅಪ್ ಆ್ಯಟಿಟ್ಯೂಡನ್ನು ನಮ್ಮಲ್ಲಿ ಬೆಳೆಸಿಕೊಳ್ಳಲೇಬೇಕು. ಆರನೇದು, ಮಾತನಾಡುವುದಕ್ಕಿಂತ ಮುಂಚೆ ನಾವು ಸಾವಿರ ಸಲ ಯೋಚಿಸಬೇಕು. ಅದೇ ಮಾತಿನಿಂದ ಯಾವ ವ್ಯಕ್ತಿಗೆ ಯಾವ ರೀತಿ ಪರಿಣಾಮ ಬೀರುತ್ತದೆ ಎಂಬುದನ್ನು ನಾವು ಎಚ್ಚರ ವಹಿಸಿ ಮಾತನಾಡಬೇಕು, ಪ್ರತಿಯೊಂದು ಮಾತನ್ನು ಸಹಿತ. ಏಳನೇದು, ನಮ್ಮ ಲೈಫ್ನಲ್ಲಿ ಶ್ರೀಕೃಷ್ಣನಂಥ ಗುಡ್ ಫ್ರೆಂಡ್ ಹಾಗೂ ಗ್ರೇಟ್ ಗುರುವಿನ ಅವಶ್ಯಕತೆ ತುಂಬಾ ಇದೆ. ಇಂಥ ಫ್ರೆಂಡ್ ಗುರು ಸಿಕ್ಕರೆ ಮಾನವ ಜನ್ಮವೇ ಸಾರ್ಥಕವಾಗುತ್ತದೆ. ಜೀವನದ ಪಾಠ ಎಂಟು, ಎಮೋಷ್ನಲ್ ಫೂಲ್ ಆಗಿರುವುದು ಹಾರ್ಮ್ಫುಲ್ ಆಗಿದೆ. ಪ್ರೀತಿ ಹಾಗೂ ವ್ಯಾಮೋಹದಲ್ಲಿ ಕುರುಡರಾಗದೆ ನಮ್ಮನ್ನು ಕಾಪಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಅದರಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಒಂಬತ್ತನೇ ಜೀವನದ ಪಾಠ, ಹೆಣ್ಣಿನ ಕೋಪ, ತಾಪ, ಶಾಪ ಶುಭವಲ್ಲ. ಹೆಣ್ಣನ್ನು ಗೌರವಿಸದಿದ್ದರೆ ನಾವು ಮಣ್ಣಾಗುತ್ತೇವೆ ಎಂಬ ಎಚ್ಚರಿಕೆಯು ನಮಗಿರಬೇಕು. ಯಾವಾಗಲೂ ಹೆಣ್ಣನ್ನು ಪೂಜ್ಯ ಭಾವನೆಯಿಂದ, ಗೌರವದಿಂದ ಕಾಣಬೇಕು. ಆ ವ್ಯಕ್ತಿ ತಾ ಮಾತ್ರ ಜೀವನದಲ್ಲಿ ಯಶಸ್ಸನ್ನು ಕಾಣಲು ಅಷ್ಟೇ ಅಲ್ಲದೆ ಮಾನವ ಜನ್ಮವನ್ನು ಸಹಿತ ಸಾರ್ಥಕ ಮಾಡಿಕೊಳ್ಳುತ್ತಾನೆ. ಜೀವನದ ಪಾಠ ಹತ್ತು, ಪ್ಯಾಷನ್ ಪವರ್ಫುಲ್ ಮೋಟಿವೇಶನ್ ಮೋಟಿವೇಟ್ ಆಗಿದ್ದರೆ, ನಮಗೆ ಕಲಿಯುವ ಪ್ಯಾಷನ್ ಇದ್ದರೆ ನಾವು ಏಕಲವ್ಯನಂತೆ ಗುರುವಿಲ್ಲದಿದ್ದರೂ ಕೂಡ ಕಲಿಯುತ್ತೇವೆ. ಇಚ್ಛಾಶಕ್ತಿ, ಮನೋಬಲ ಇದ್ದರೆ ಖಂಡಿತ ಗುರುವಿನ ಅವಶ್ಯಕತೆ ಇಲ್ಲದೂ ಕೂಡ ಕಲಿಯಬಹುದು ನಾವು ಏಕಲವ್ಯನಂತೆ. ಜೀವನದ ಪಾಠ ಹನ್ನೆರಡು ಹನ್ನೊಂದು, ನಾವು ಶಕುನಿಯಂಥ ಹಿತಶತ್ರುಗಳಿಂದ ದೂರವಿಡಬೇಕು. ನಮ್ಮನ್ನು ಜೀವಂತ ಸಮಾಧಿಯನ್ನಾಗಿ ಅವರೇ ತೋಡುತ್ತಾರೆ. ಇದರಿಂದ ನಾವು ಎಚ್ಚರ ವಹಿಸಬೇಕು.
ಜೀವನದ ಪಾಠ ಹನ್ನೆರಡು, ಸೇಡಿಗಾಗಿ ಹೊರಟವನು ಕೊನೆಗೆ ಸುಡುಗಾಡು ಸೇರುತ್ತಾನೆ, ಸ್ವರ್ಗಕ್ಕಲ್ಲ. ಬೇರೆಯವರನ್ನು ಹಾಳು ಮಾಡಲು ಯತ್ನಿಸಿದರೆ ನಾವು ಕೂಡ ಹಾಳಾಗುತ್ತೇವೆ ಎಂಬ ಎಚ್ಚರಿಕೆ ನಮಗಿರಬೇಕು. ಜೀವನದ ಪಾಠ ಹದಿಮೂರು, ಒಗ್ಗಟ್ಟು ಮತ್ತು ಟೀಮ್ ವರ್ಕಲ್ಲಿ ಯಶಸ್ಸಿನ ಕೀಲಿಕೈಯಾಗಿದೆ ಎಂಬುದು ಇದು ಮಹಾಭಾರತದಿಂದ ತಿಳಿದು ಬರುತ್ತದೆ. ಕೊನೆಯದು ಮತ್ತು ಹದಿನಾಲ್ಕನೇ ಜೀವನದ ಪಾಠ, ನೀವು ನಿಮ್ಮ ಪಾಲಿನ ಆಸ್ತಿಯನ್ನು ತ್ಯಾಗ ಮಾಡಿದರೆ ರಾಮಾಯಣ ಆಗುತ್ತದೆ. ಅದೇ ನೀವು ನಿಮ್ಮ ಪಾಲಿನ ಆಸ್ತಿಯನ್ನು ಕೇಳಿದರೆ ಮಹಾಭಾರತ ಶುರುವಾಗುತ್ತದೆ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾದೇ.